Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿಯ 2018ರ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಅವಧಿಯಲ್ಲಿ ನಡೆದಿದೆ ಎನ್ನಲಾದ ಕಮಿಟಿಯ ಆಸ್ತಿ ಹಾಗೂ ಹಣಕಾಸಿನ ಎಲ್ಲ ವ್ಯವಹಾರಗಳನ್ನು ತನಿಖೆಗೆ ಒಳಪಡಿಸಬೇಕು ಎಂದು ಹಿರಿಯ ವಕೀಲ ಎನ್ಆರ್ ಮೊಕಾಶಿ ಆಗ್ರಹಿಸಿದರು.
50ರಲ್ಲಿ ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಮುಂದಿನ ಪೀಳಿಗೆಗೆ ಅನುಕೂಲವಾಗಲಿ ಅನ್ನುವಂಥ ಹಿತದೃಷ್ಟಿಯಿಂದ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಹುಟ್ಟು ಹಾಕಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಮುದ್ದೇಬಿಹಾಳ ಅಂಜುಮನ್ ಸಂಸ್ಥೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ತನ್ನ ವೈಭವವನ್ನು ಹೆಚ್ಚಿಸುತ್ತಲೇ ಸಾಗಿತ್ತು. ಆದರೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳ ಕೈಯೊಳಗೆ ಸಿಕ್ಕು ಅದು ಬರ್ಬರ್ತಾ ತನ್ನ ಒಂದು ಚಾರ್ಮ್ ಕಳೆದುಕೊಳ್ಳುತ್ತಾ ಸಾಗಿತು. ಯಾಕಪ್ಪ ಅಂತಂದ್ರೆ ಇವತ್ತು ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥ ಸಂಸ್ಥೆಗಳನ್ನು ನಾವು ನೋಡಿದಾಗ ಅವು ಅತ್ಯಂತ ನಾಗಾಲೋಟದಿಂದ ಮುನ್ನುಗ್ತಾ ಇದ್ದಾವೆ. ಆದರೆ ನಮ್ಮ ಸಂಸ್ಥೆ ಹಿಂದಕ್ಕೆ ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ನಾವು ಸಮಾಜದೊಳಗಿದ್ದಂಥ ಕೆಲವೊಂದು ಬುದ್ಧಿಜೀವಿಗಳು ವಿಚಾರಿಸಲಾಗಿದೆ. ಇಲ್ಲಿ ಕೆಲವೊಂದು ಜನರು ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಅಂಜುಮನ್ ಸಂಸ್ಥೆಯ ಹಿತವನ್ನು ಅವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಬಲಿ ಕೊಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎಷ್ಟೋ ಜನರಿಗೆ ಶಿಕ್ಷಣದ ಕೊರತೆ ಇಲ್ಲ. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಅಂಜುಮನ್ ಸಂಸ್ಥೆದೊಳಗೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟ ಒಂದು ಅಧಿಕಾರ ಚಲಾಯಿಸ್ತಾರೆ. ಇಲ್ಲಿ ಅಂಜುಮನ್ ಸಂಸ್ಥೆ ಸಾಕಷ್ಟು ಇವತ್ತು ವಕ್ಫ್ ಆಸ್ತಿಯಪ್ಪ ಅಂತಂದ್ರೆ ಅದು ದೇವರಿಗೆ ನಿರ್ಮಿತವಾಗಿರ್ತಕ್ಕಂಥ ಆಸ್ತಿ. ಇವತ್ತು ಎಷ್ಟೋ ದಾನಿಗಳು ಆ ದೇವರ ದಾರಿಯಲ್ಲಿ, ದೇವರ ಮಾರ್ಗದಲ್ಲಿ ಖರ್ಚು ಮಾಡಬೇಕು, ನಾನು ಪುಣ್ಯ ಪ್ರಾಪ್ತಿಯನ್ನು ಗಳಿಸ್ಕೊಳ್ಬೇಕೆನ್ನುವಂಥ ಸದುದ್ದೇಶದಿಂದ ಆ ವಕ್ಫ್ಗೆ ತಮ್ಮ ಆಸ್ತಿಯನ್ನು ದಾನ ಮಾಡಿರ್ತಾರೆ. ಆ ಆಸ್ತಿಯನ್ನು ಕೆಲವೊಂದು ಜನರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ತಮಗೆ ಬೇಕಾಬಿಟ್ಟು ಯೂಸ್ ಮಾಡ್ಕೊಳ್ತಾರೆ. ಇವತ್ತು ಅಂಜುಮನ್ ಅಂಗಡಿಗಳು ತಾವೆಲ್ಲರೂ ಮಾಧ್ಯಮ ಸಹೋದರರು ನೋಡಿರ್ಬೋದು. ಅಲ್ಲಿ ಒಬ್ಬೊಬ್ಬರು 2, 3, 4 ಅಂಗಡಿ ಬಾಡಿಗೆ ತಗೊಂಡ್ಬಿಡ್ದು, ಹರಾಜಿನಲ್ಲಿ ಕೂಗಿಬಿಡ್ದು, ಅದನ್ನು ಮತ್ತೆ ಹೆಚ್ಚಿನ ಮೊತ್ತಕ್ಕೆ ಬೇರೆದವರಿಗೆ ಕೊಡೋದು. ನಮ್ಮ ಸಂಸ್ಥೆಯ ಅನೇಕ ಸಾಕಷ್ಟು ಆಸ್ತಿ ಅದ, ಕೋಟಿಗಟ್ಟಲೆ ಆಸ್ತಿ ಅದ. ಅದನ್ನು ಯಾರ್ಯಾರಿಗೆ ಬೇಕಾಬಿಟ್ಟು ಕೊಟ್ಟುಬಿಡುದು ತಮಗೆ ಬೇಕಾದವರು. ಹೀಗಾದ್ರೆ ನಮ್ಮ ಸಂಸ್ಥೆ ಹೇಗೆ ಬೆಳಿಬೇಕು? ಇವತ್ತ ಪ್ರೌಢಶಾಲೆ ಐತಿ, ಹೈಸ್ಕೂಲ್ ಅದ, ಕಾಲೇಜ್ ಅದ, ಮಹಿಳಾ ಕಾಲೇಜ್ ಅದ, ITI college ಅದ. ಆದ್ರೆ ಒಂದು ಶೈಕ್ಷಣಿಕ ಮೌಲ್ಯಗಳ ವಿಚಾರಕ್ಕೆ ಬಂದಾಗ ಅತ್ಯಂತ ಕೆಳಮಟ್ಟದ ಸಂಸ್ಥೆ ಯಾವುದಾದ್ರೂ ಇದ್ರೆ ಮುದ್ದೇಬಿಹಾಳದಾಗ ಅದು ಅಂಜುಮನ್ ಸಂಸ್ಥೆ ಅಂತ ನಾನು ಇಲ್ಲಿ ಯಾವುದೇ ಮುಲಾಜಿಲ್ಲದೆ ಅಂಜಿಕಿಲ್ಲದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ನಾವು ಸಾಕಷ್ಟು ನಮ್ಮ ವಕೀಲ ಸಹೋದರರು ಒಂದು ಹೋರಾಟ ಮಾಡೋಣ ಅಂತ ತಿಳ್ಕೊಂಡು ನಾವು ಹಿಂದೂ ಕೂಡ ಅಂಜುಮನ್ ಸಂಸ್ಥಾದವ್ರಿಗೆ ಅವ್ರು ಕೂಡ ಕಮಿಟಿ ಅಂತವ ಅವಾಗ ಹೇಳಿದ್ರು ಕೂಡ ಅದು ಏನೂ ಉಪಯೋಗ ಆಗಲಿಲ್ಲ. ಯಾಕಂದ್ರೆ ನಮ್ಮ ಒಂದು ಹೋರಾಟ ಹೆಂಗಾಯ್ತು ಅಂದ್ರೆ ಅದು ಅರಣ್ಯ ರೋದನ ಆಯ್ತು, ಯಾರು ಕೇಳಲಾರ್ದಂಗಾಯ್ತು. ಯಾಕಂತಂದ್ರೆ ಅದೇ ಮಂದಿ ಹೆಚ್ಚಾದಾಗ ಕೆಲವೊಂದಿಷ್ಟು ಜನರಿಗೆ ಏನೂ ಅಲ್ಲಿ ನಡೆಯೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆ ಉಳಿಬೇಕು. ಯಾವಾಗ ಆಡಳಿತ ಅಧಿಕಾರಿಯನ್ನು ನೇಮಿಸಿದ್ರು ಅವಾಗ ನಮ್ಮ ಸಂಸ್ಥೆ ಏನಾಯ್ತಪ್ಪ ಅಂತಂದ್ರೆ ಅದು ಹಾದಿ ಬಿಡ್ಲಿಕ್ಕೆ ಚಾಲು ಮಾಡಿತು. ಅದು ಯಾಕಂತಂದ್ರೆ ಆ ಆಡಳಿತ ಅಧಿಕಾರಿ ಕೆಲವೊಂದಿಷ್ಟು ಜನರ ಕೈಗೊಂಬೆಯಾಗಿ ತಮಗೆ ಬೇಕಾದಿದ್ದಿ ಅಂಜುಮನ್ ಸಂಸ್ಥೆ ಆಸ್ತಿಗಳನ್ನು ಕಬಳಿಸುವ ನಿಟ್ಟಿನಲ್ಲಿ ಕೂಡ ಬಾಡಿಗೆ, ಪಾರದರ್ಶಕವಾಗಿರ್ತಕ್ಕಂಥ ಬಾಡಿಗೆ ಇಲ್ಲ. ಇವೆಲ್ಲ ಹತ್ತು ಹಲವಾರು ಒಂದೇ ವಿಷಯ ಕಾರಣ ಅಲ್ಲ. ಸಂಸ್ಥಾಪ ಅಂತಂದ್ರೆ ಅದಕ್ಕೆ ಯಾರು ಮಾಲಕರು ಅದಾರೋ ಇಲ್ಲ ಎನ್ನುವ ಭಾವನೆ ನಮ್ಮೆಲ್ಲರ ಇಡೀ ಮುದ್ದೇಬಿಹಾಳದ ನಮ್ಮ ಮುಸ್ಲಿಂ ನಾಗರಿಕರಲ್ಲಿ ಐತಿ. ಅದು ಏನೇ ಆದರೂ ಕೂಡ ನಮ್ಮ ಸಂಸ್ಥೆ ಉಳಿಬೇಕಾಗ್ತದ, ನಮ್ಮ ಸಂಸ್ಥೆ ಆಸ್ತಿ ಉಳಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈ ಕೂಡಿರ್ತಕ್ಕಂಥ ಇವತ್ತು ಬಂದಿರತಕ್ಕಂಥ ಈ ಎಲ್ಲ ಜನ ನಾವು ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ಸಂಸ್ಥೆಯ ಕಳಕಳಿಗೂ.
ಪಟ್ಟಣದ ಹುಡ್ಕೋ ಹೇಮರೆಡ್ಡಿ ಸರ್ಕಲ್ ಬಳಿ ಇರುವ ಮದರಿ ಕಾಂಪ್ಲೆಕ್ಸ್ನಲ್ಲಿರುವ ಪಂಜುರ್ಲಿ ಹೋಟೆಲ್ ಸಭಾಂಗಣದಲ್ಲಿ ಬುಧವಾರ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಅಂಜುಮನ್ ಕಮಿಟಿಯ ಹೆಸರಿನ ಅಂಗಡಿಗಳನ್ನು ಒಬ್ಬೊಬ್ಬ ಸದಸ್ಯರು ಎರಡು ಮೂರು ಅಂಗಡಿಗಳನ್ನು ಪಡೆದುಕೊಂಡು ಬೇರೆಯವರಿಗೆ ಹೆಚ್ಚಿನ ಬಾಡಿಗೆಗೆ ಕೊಟ್ಟಿದ್ದಾರೆ. ಆಡಳಿತಾಧಿಕಾರಿ ನೇಮಕವಾಗಿದ್ದರೂ ಅವರು ಸಂಸ್ಥೆಯ ವ್ಯವಹಾರಗಳನ್ನು ಪಾರದರ್ಶಕವಾಗಿ ನಿಭಾಯಿಸುವುದರಲ್ಲಿ ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು. ಅಂಜುಮನ್ ಇಸ್ಲಾಂ ಕಮಿಟಿಯ ಅಡಿಯಲ್ಲಿ ಅನುದಾನಿತ ಪ್ರೌಢಶಾಲೆ, ಐಟಿಐ ಕಾಲೇಜುಗಳಿದ್ದರೂ ಅಲ್ಲಿ ನಿರೀಕ್ಷಿತ ಸಂಖ್ಯೆಯಲ್ಲಿ ಸಮಾಜದ ಮಕ್ಕಳು ಇಲ್ಲ. ಗುಣಮಟ್ಟದ ಶಿಕ್ಷಣ ದೊರೆಯದ ಕಾರಣ ಬೇರೆ ಕಡೆ ಖಾಸಗಿಯವರ ಬಳಿ ಹೆಚ್ಚಿನ ಹಣ ಕೊಟ್ಟು ಮಕ್ಕಳು ಓದುವ ಪರಿಸ್ಥಿತಿ ಇದೆ ಎಂದು ಹೇಳಿದರಲ್ಲದೆ, ನಮ್ಮ ಆರೋಪ ಯಾವುದೇ ವ್ಯಕ್ತಿಪರ ಅಥವಾ ವಿರುದ್ಧವಲ್ಲ ಎಂದು ಹೇಳಿದರು. ಅಂಜುಮನ್ ಹಿತರಕ್ಷಣಾ ವೇದಿಕೆ ಮುಖಂಡ ಮೆಹಬೂಬ್ ಹಡಲಗೇರಿ ಮಾತನಾಡಿ, ಅಂಜುಮನ್ ಇಸ್ಲಾಂ ಕಮಿಟಿಯ ಹೆಸರಿನಲ್ಲಿ ಬಿದರಕುಂದಿಯ ಸರ್ವೆ ನಂಬರ್ 180/6/2ರಲ್ಲಿ 1.15 ಎಕರೆ ಜಮೀನು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟಕ್ಕೆ ಮುಂದಾಗಿದ್ದು, ಅದನ್ನು ತನಿಖೆಗೆ ಒಳಪಡಿಸುವಂತೆ ಪೊಲೀಸ್ ಠಾಣೆಯಲ್ಲಿ 2023ರಲ್ಲಿ ದೂರು ದಾಖಲಾಗಿದ್ದು, ತನಿಖೆ ನಡೆಯುತ್ತಿದೆ. ಮುಸ್ಲಿಂ ಸಮಾಜದ ಖಬರಸ್ಥಾನದ ಅಭಿವೃದ್ಧಿಗೆ ಸಮಾಜದವರಿಂದ ಸಂಗ್ರಹಿಸಿದ್ದ ಅಂದಾಜು 30 ಲಕ್ಷ ರೂಪಾಯಿಗಳನ್ನು ಹಿಂದಿನ ಅಧ್ಯಕ್ಷರು ತಮ್ಮ ಹೆಸರಿನಲ್ಲಿ ಖಾಸಗಿ ಬ್ಯಾಂಕ್ನಲ್ಲಿ ಜಮಾ ಮಾಡಿಕೊಂಡಿದ್ದಾರೆ ಎಂದು ದೂರಿದರು.
ಆಸ್ತಿ ಮಾರಾಟಕ್ಕೆ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅದರದ್ದು ದಾಖಲಾತಿಗಳು ಕೂಡ ನಮ್ಮಲ್ಲಿದೆ. ಆಡಳಿತ ಮಂಡಳಿಯ ಸದಸ್ಯರ ಮೇಲೆ ಎಫ್ಐಆರ್ ಕೂಡ ಆಗಿದೆ. ಇದು ಲೋಕಾಯುಕ್ತದಲ್ಲಿ ತನಿಖೆ ಎಲ್ಲ ಕೂಡ ನಡೀತಾ ಇದೆ. ಆದರೆ ಯಾವುದೇ ಸಮಂಜಸ ನ್ಯಾಯ ಅಂಜುಮನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ ದಾಖಲಾತಿಗಳಿದ್ದಾವೆ. ಇದು ಲೋಕಾಯುಕ್ತಕ್ಕೆ ಅರ್ಜಿ ಕೂಡ ಸಲ್ಲಿಸಿದ್ದಾರೆ.
ಅದು ಎಲ್ಲಿದು ಏನು ಅನ್ನೋದು ಹೇಳ್ರಿ.
ನಂಬರ್ ಬಿದರಕುಂದಿ ಸರ್ವೆ ನಂಬರ್ 180 ಅ/2 ರಲ್ಲಿ 1 ಎಕರೆ 15 ಗುಂಟೆ ಇದು ಕೋಡಿ ಮಾಡಿ ಮಾರಾಟಕ್ಕೆ ಹಚ್ಚಿದ್ದಾರೆ. ಹಚ್ಚಿದ್ದು ಕೂಡ ಅವ್ರಿಗೆ ಬಿಟ್ಟು ಕೊಡಬೇಕಾಗಿತ್ತು. ಮೂಲ ಆಸ್ತಿ ನೀಡಿದವರಿಗೆ ಬಿಟ್ಟು ಕೊಡುವ ಉದ್ದೇಶದಿಂದ ಏನಿಲ್ಲ, ಇದು ಅನಧಿಕೃತವಾಗಿ ಯಾವುದೇ ಇದು ಒಮ್ಮೆ ದಾನ ಕೊಟ್ಟಿದ್ದು ಮರಳಿ ಕೊಡಕ್ ಬರಂಗಿಲ್ಲ. ಒಮ್ಮೆ ಸಂಸ್ಥೆಗೆ ದಾನ ಮಾಡಿದ್ದು ಅದು ಸಂಸ್ಥೆಗೆ ಇರ್ತದೆ. ಈ ಆಸ್ತಿ ಕೂಡ ಈ ರೀತಿ ಮಾಡಿದ್ದಾರೆ. ಇದ್ರ ಮೇಲೆ ತನಿಖೆ ಆಗಿದೆ, ತನಿಖೆ ನಡೀಲಿಕ್ಕತ್ತದ. ಇದ್ರ ಮೇಲೆ ಲೋಕಾಯುಕ್ತ ಕೂಡ ಅರ್ಜಿ ಸಲ್ಲಿಸ್ಯಾರ. ಇದ್ರದ್ದು ಪೂರ ಪರಿಣಾಮಿನ ಯಾವುದೇ ಸಮಂಜಸವಾಗಿ ನ್ಯಾಯ ಇದ್ರ ಬಗ್ಗೆ ದೊರಕಿಲ್ಲ. FIR copy FIR ಆಗಿದೆ ಇದ್ರ ಮೇಲೆ. ಈ ಎಲ್ಲ ಆಸ್ತಿ ಮೇಲೆ ಈ ಸಂಬಂಧಪಟ್ಟ ಏನು ಸಮಿತಿ ಇತ್ತು, ಸಮಿತಿಯಲ್ಲಿ ಇದ್ದಂತ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಮತ್ತು ಜಿಲ್ಲಾ ವಕ್ಫ್ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಎಲ್ಲ ರೀತಿಯಲ್ಲಿ ಇವರು ವೈಫಲ್ಯವನ್ನು ಹೊಂದಿದ್ದಾರೆ. ಮತ್ತು 2018ರಲ್ಲಿ ಅದರ ನಂತರ 23, 24, 21ನೇ ಇಸ್ವಿಗೆ ಅವ್ರದ್ದು ಮುಕ್ತಾಯ ಆಗಿದೆ ಸಮಿತಿ. ಅದು ನಾವು ಲೆಕ್ಕಪತ್ರ ಕೇಳಿದ್ವಿ, ಕ್ಯಾಶ್ ಬುಕ್ ಕೇಳಿದ್ವಿ. ಕೇಳಿದ್ರೆ ಎಲ್ಲಿ ತನಕ ಅವ್ರು ಆಡಳಿತದಲ್ಲಿದ್ರು ಅಲ್ಲಿಂದ ನಮಗೆ ಕೊಟ್ಟೇ ಇಲ್ಲ ಅವ್ರ ಮಾಹಿತಿ. ಆಡಳಿತ ಮುಗಿದಿಂದ ಕೇರ್ ಟೇಕರ್ ಜವಾಬ್ದಾರಿ ತಗೊಂಡಿಂದ ಅಂಜುಮನ್ ಸಂಸ್ಥೆದು ಅದು ಕೂಡ ಈ ಕ್ಯಾಶ್ ಬುಕ್ ಕೊಟ್ಟಾರ. ಈ ಹಿಂದೂ ಕೊಟ್ಟಿಲ್ಲ. ಹತ್ತಾರು ಬಾರಿ RTI ಹಾಕಿದ್ರು ಕೂಡ ಯಾವುದೇ ರೀತಿಯ ಉತ್ತರ ಅವರು ಕೊಟ್ಟಿಲ್ಲ. ಮತ್ತು RTI 2005ರ ಅನ್ವಯ ಅದು ಕಾನೂನು ಉಲ್ಲಂಘನೆ ಮಾಡ್ಯಾರ. ಯಾವುದೇ ರೀತಿ ಸಮಂಜಸವಾಗಿ ಸಾರ್ವಜನಿಕರಿಗೆ ಮತ್ತು ಇವರ ಆಡಳಿತ ಮುಗಿದ ನಂತರ ಸಂಪೂರ್ಣ ಲೆಕ್ಕಪತ್ರವನ್ನು ಕೊಟ್ಟು ಅದು ಕೇರ್ ಟೇಕರಿಗೆ ಎಲ್ಲ ವಹಿಸಬೇಕಾಗಿತ್ತು. ಇವ್ರ ನಿರ್ಲಕ್ಷ್ಯದಿಂದ GST notice ಬಂದದ್ದು ಐದಾರು ಸರಿ ಬಂದರೂ ಕೂಡ ಇವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಜಿಲ್ಲಾಧಿಕಾರಿಗಳ, ವಕ್ಫ್ ಜಿಲ್ಲಾಧಿಕಾರಿ ಆದಂತವರು ಕೂಡ ಮತ್ತು ಅಂಜುಮನ್ ಕೇರ್ ಟೇಕರ್ ಆದಂತವರು ಕೂಡ ಯಾವುದೇ ರೀತಿ ಜವಾಬ್ದಾರಿಯನ್ನು ತಗೊಂಡಿಲ್ಲ. ನೋಟಿಸ್ ಕೂಡ ಬಂದರೂ ಕೂಡ ಅದರ ನೋಟಿಸ್ ಉತ್ತರವನ್ನು ಕೊಟ್ಟಿಲ್ಲ. ರಾಜ್ಯ ಮಂಡಳಿಗೆ ಕಳಿಸಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ. ಇದರಲ್ಲಿ ಮೇಲಿಂದ ಹಿಡಿದು ಕೆಳಗಿನವರೆಗೂ ಕೂಡ ಶಾಮೀಲಾದರು. ಎಲ್ಲರೂ ನಿರ್ಲಕ್ಷ್ಯ. 45 ಲಕ್ಷ ಸುಮಾರು, 40-42 ಲಕ್ಷ ಸುಮಾರು GST penalty ಬಿಟ್ಟದ ಸಂಸ್ಥೆಗೆ. ಇದು ನೇರವಾಗಿ ಹಾನಿಯಾಗಿದ್ದು ಸಮುದಾಯಕ್ಕೆ. ಇದು ಬಡವರು ಕೊಟ್ಟಂತ ದುಡ್ಡು, ಬಡವರದ ಆಸ್ತಿ. ಈ ಹಿಂದೆ ಮಾಡಿದಂಥವ್ರು ನಮ್ಮ ಹಿರಿಯರು ಮಾಡಿ ಈ ಸಂಸ್ಥೆ ಬೆಳೆಸಬೇಕು, ಈ ಸಂಸ್ಥೆಯಲ್ಲಿ ಉನ್ನತ ಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ ದೊರಕಬೇಕು, ದೊರಕ ನಂತರ ಅವ್ರ ಭವಿಷ್ಯ ಉಜ್ವಲ ಆಗ್ಬೇಕಂತಂದ್ರೆ ಅದ್ರ ಸಲುವಾಗಿ ಅವ್ರು ಶ್ರಮಪಟ್ಟು ಮಾಡಿದ್ರು, ಭಿಕ್ಷೆ ಬೇಡಿ ಮಾಡಿದ್ರು ಕೂಡ ಇವತ್ತು ನಮ್ಮ ಮಕ್ಕಳ ಭವಿಷ್ಯ ಕತ್ತಲದಲ್ಲಿ ತಗೊಂಡು ಇಡುವಂತ ಪರಿಸ್ಥಿತಿ ಇವ್ರು ಮಾಡಿದ್ದಾರೆ. ಈ ಪ್ರತಿಯೊಂದು ಕಬ್ರಸ್ಥಾನದ್ದು ಕೂಡ ಅದೇ ಮಾಡಿದ್ದಾರೆ. ಕಬ್ರಸ್ಥಾನದ್ದು ಪಟ್ಟಿ ಎತ್ತಿದಾರ. ಪಟ್ಟಿ ಎತ್ತಿ ಕಬ್ರಸ್ತಾನ ಅದು ರೂಪಾಯಿ ಚಿಲ್ಲರೆ ಆದ್ರೆ ಅಮೌಂಟ್ ಅದು ಹೆಚ್ಚು ಕಡಿಮೆ 36 ಲಕ್ಷ ಒಳಗಡೆ ಅದು. ಆ ಅಮೌಂಟ್ ಕೂಡ ಅಂಜುಮನ್ ಖಾತೆಗೆ ಜಮಾ ಆಗ್ಬೇಕಾಗಿತ್ತು. ಕಬ್ರಸ್ತಾನದ ದುಡ್ಡು ಅಂಜುಮನ್ ಖಾತೆಗೆ ಜಮಾ ಆಗ್ಬೇಕಾಗಿತ್ತು, ಅದು ಅಂಜುಮನ್ ಖಾತೆಗೆ ಜಮಾನ ಆಗಿಲ್ಲ. ಇನ್ನೊಂದು ಸಿಸ್ಟಮ್ ಏನದ ಅಂತಂದ್ರೆ, ಒಂದು ಸಂಸ್ಥೆ ನಡೆಸ್ಬೇಕಂತಂದ್ರೆ ಪ್ರತಿಯೊಂದು ಖರ್ಚು ಕೂಡ ಕ್ಯಾಶ್ ವೋಚರ್ ಮೇಲೆ ಮಾಡಕ್ ಬರಂಗ. ವೋಚರ್ ಕೊಡಬೇಕು, ಚೆಕ್ ಕೊಡಬೇಕು. ಇಲ್ಲಿ ಸೆಲ್ಫ್ ವಿಡ್ರಾಲ್ ಆಗಿದ್ದದು ಸ್ಟೇಟ್ಮೆಂಟ್ ಅಲ್ಲಿ ಒಂದೊಂದು ಲಕ್ಷ, ಎರಡೆರಡು ಲಕ್ಷ ರೂಪಾಯಿ. ಖಾಸಗಿ ವ್ಯಕ್ತಿ ಅಂದ್ರೆ ಇವ್ರು ಸಮಿತಿಯಲ್ಲಿ ಇದ್ದಂತವ್ರ ಹೆಸರು ಮ್ಯಾಗ ಐತು.
ಅದ ಹೆಸರು ಇರ್ಬೇಕಲ್ಲ ಅದು.
ಅವ್ರದ್ದು ಐತಿ ಹೆಸರು.
ಹೇಳ್ರಿ.
ಈಗ ನಾವು ಬಹಿರಂಗ ಪಡಿಸಂಗಿಲ್ಲ. ಅವ್ರ ಸಮಿತಿ ಆಡಳಿತದ ವೈಫಲ್ಯವನ್ನು ನಾವು ತೋರ್ಸಕತ್ತೀವಿ. ಶಾದಿ ಮಹಲ್ ಕಟ್ಟಡದ ನಿರ್ಮಾಣಕ್ಕಾಗಿ 25 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿತ್ತು. PWD ಇಲಾಖೆದವರು ಇವರು ಪತ್ರ ಬರ್ದ, ಕೆಲಸ ಎಲ್ಲಿ ತನಕ ಆಗೈತಿ, ಎಷ್ಟು ಅಮೌಂಟ್ ಆಗೈತಿ, ಅದನ್ನ ವರದಿ ಕೊಡ್ರಿ ಅಂತೇಳಿ. ಇವ್ರು ಸಮಿತಿಯವ್ರು ಯಾರು ವರದಿ ಕೊಟ್ಟಿಲ್ಲ. ಇದು 25 ಲಕ್ಷ ರೂಪಾಯಿದೊಳಗ ಒಂದೇ ದಿನ 23 ಲಕ್ಷ ಚಿಲ್ಲರೆ ರೂಪಾಯಿ ಇವರು ವಿಡ್ರಾಲ್ ಮಾಡಿದ್ರು.
ವಕೀಲ ಶಬ್ಬೀರ್ ಬಾಗಲಕೋಟ್ ಮಾತನಾಡಿ, ಅಂಜುಮನ್ ಸಂಸ್ಥೆಯ ಲೆಕ್ಕಪತ್ರಗಳನ್ನು ಸರಿಯಾಗಿ ಇಡದ ಕಾರಣ ತೆರಿಗೆ ಇಲಾಖೆಯಿಂದ 42 ಲಕ್ಷ ರೂಪಾಯಿ ದಂಡ ಹಾಕಲಾಗಿದೆ. ಜುಲೈ 2025ರಿಂದ ಸಂಸ್ಥೆಯ ಬ್ಯಾಂಕ್ ಖಾತೆಗಳು ನಿಷ್ಕ್ರಿಯವಾಗಿವೆ. 2019-20ರಲ್ಲಿ ಶಾದಿ ಮಹಲ್ ನಿರ್ಮಾಣಕ್ಕೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ 50 ಲಕ್ಷ ರೂಪಾಯಿ ಮಂಜೂರಾತಿ ದೊರೆತಿದ್ದು, ಅದರಲ್ಲಿ ಒಂದನೇ ಕಂತಾಗಿ 25 ಲಕ್ಷ ರೂಪಾಯಿ ಬಿಡುಗಡೆ ಆಗಿತ್ತು. ಅದರಲ್ಲಿ 12,33,880 ರೂಪಾಯಿ ಬಳಕೆ ಮಾಡಿಕೊಂಡಿದ್ದು, ಬಾಕಿ ಉಳಿದ ಹಣ 12,66,120 ರೂಪಾಯಿಗಳ ಕುರಿತು ಆಡಳಿತ ಮಂಡಳಿ ದುರ್ಬಳಕೆ ಮಾಡಿಕೊಂಡಿರುತ್ತಾರೆ ಎಂದು ದೂರಿದರು.
ಮಳಿಗೆಗಳಿಂದ ಬಂದಂತ ಬಾಡಿಗೆ ಹಣವನ್ನು ಅಧಿಕೃತ ಖಾತೆಗೆ ಜಮಾನ ಮಾಡಿಲ್ಲ ಅವರು. ನಗದು ರೂಪದಲ್ಲಿ ಐತೆ ಅದು ಸ್ವೀಕಾರ ಮಾಡಿದ್ರು. ಅದು ಯಾವುದೂ ಇದು ಇಲ್ಲ, ಪುರಾವೆನೇ ಇಲ್ಲ. ಅದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ RTI ಒಳಗೆ ಕೇಳಿದ್ರು ಕೂಡ ಇನ್ನೂವರೆಗೂ ಅವ್ರು ಯಾವುದೇ ರೀತಿ ಮಾಹಿತಿ ಕೊಡಕ್ತಾ ಇರಲಿಲ್ಲ, ಮಾಹಿತಿ ಕೊಡ್ತಾ ಇಲ್ಲ. ಅದರಿಂದ ಇದ್ರಾಗ ಜಿಲ್ಲಾಧಿಕಾರಿ ಆಗಿರ್ಬೋದು, ರಾಜ್ಯ ವಕ್ಫ್ ಮಂಡಳಿ ಅಧಿಕಾರಿಗಳಿಗೆ ಗಮನಕ್ಕೆ ಬರಲಾರ್ದ ಮತ್ತು ಸಮಿತಿಯ ನಿರ್ಲಕ್ಷ್ಯದಿಂದ ಇದು ಏನೈತೆ ನೋಡ್ರಿ, 45 ಲಕ್ಷ ರೂಪಾಯಿ GST penalty ನೇರ ಹಾನಿ ಏನೈತಲ್ರಿ, ಇದು ಸಮುದಾಯಕ್ಕೆ 42 ಲಕ್ಷ ರೂಪಾಯಿ ಐತ್ರಿ ಹಾನಿ. ಹತ್ತಾರು ಬಾರಿ ನಾವಲ್ಲ, ಮತ್ತೊಬ್ರು ಹತ್ತಾರು ಬಾರಿ ಸಮುದಾಯದವರು ಹತ್ತಾರು ಬಾರಿ RTI ಹಾಕಿದ್ರು ಕೂಡ ಯಾವುದೇ ರೀತಿ ಸಮಂಜಸ ಮಾಹಿತಿಗಳನ್ನ ಅವ್ರು ಒದಗಿಸೇ ಇಲ್ರಿ. ನಮಗೆ ಯಾವುದೂ ಮಾಹಿತಿನೂ ಕೊಡಾಕ್ತಾ ಇರಲಿಲ್ಲ. ನಾವು 18ರದ ಲಿಂತ ಅವ್ರು ಆಡಳಿತ ಮಾಡ್ಯಾರ, ಅಲ್ಲಿಂದ ಇಲ್ಲಿವರೆಗೂ ಮಾಹಿತಿ ಕೇಳ್ಯಾರ. ಅಲ್ಲಿಂದ ಇಲ್ಲಿವರೆಗೂ ಮಾಹಿತಿ ಕೇಳಿದ್ರು ಕೂಡ ಇಲ್ಲಿವರೆಗೂ ಮಾಹಿತಿನ ಕೊಟ್ಟಿಲ್ಲ ಅವ್ರು. ಆಡಳಿತ ಮಂಡಳಿ ನಂತರ ಏನೈತಲ್ಲ, ಕೇರ್ ಟೇಕರ್ ಆಡಳಿತ ತಗೊಂಡಾಗ ಅಲ್ಲಿಂದ ಮಾಹಿತಿ ನಮಗೆ ಇಲ್ಲಿಗೆ ಸಿಗ್ತೈತಿ, ಪೂರಾ ಮಾಹಿತಿ ನಮಗೆ ಇಲ್ಲಿ ಸಿಗ್ತೈತಿ. ಕ್ಯಾಶ್ ಬುಕ್ ಕೊಟ್ಟ, ಈ ಹಿಂದಿನ ಕ್ಯಾಶ್ ಬುಕ್ಗಳು ಕೊಡಾಕ್ತಾ ಇರಲಿಲ್ಲ.
ಮತ್ತೆ ಚುನಾವಣೆ ಲೋಪದೋಷನೂ ಕೂಡ ಆಗ್ಯಾವ. 1000, 2000, 2000 ವೋಟಿಂಗ್ ಏನೈತಲ್ಲ, ಇದು ಚುನಾವಣೆ ನಡೆಸಬೇಕಾಗಿತ್ತ. ಯಾವ ರೀತಿ ನಡೆಸ್ಬೇಕಂತಂದ್ರೆ ಅದು ಅದ್ರದ್ದು ಬೈಲಾ ಪ್ರಕಾರ ಹೆಂಗದ್ರಿ, ಒಬ್ರು ಬರಬೇಕು, ಒಂದು ಫಾರಂ ತಗೋಬೇಕು, ಲೇಜರ್ ಮ್ಯಾಗ ಸಹಿ ಮಾಡಬೇಕು, ಅದ್ರದ್ದು ಸಂಬಂಧಪಟ್ಟ ಫೀಸ್ ಇರ್ತದ, ಆ ಫೀಸನ್ನು ಕಟ್ಟಬೇಕು. ಕಟ್ಟಿ ಏನೈತಲ್ಲ ಅದು ಫಾರಂ ತುಂಬಿ ರಿಟರ್ನ್ ಸಬ್ಮಿಷನ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿ ಹಂಗಾಗೇ ಇಲ್ಲ, ಹಂಗಾಗೇ ಇಲ್ಲ. 100 100 ಫಾರ್ಮ್, 200-200 ಫಾರ್ಮ್ ಕೊಟ್ಟು ಕಳ್ಸ್ಯಾರ. ಅದು ಸಿಕ್ಕೊಂಡು ಅದು ಜಗಳ ಕೂಡ ಆಗ್ಯಾವ. ಅದಕ್ಕೆ ಪೂರ ದಾಖಲಾತಿ ಕೂಡ ನಮ್ಮ ಕಡೆ ಅದಾವ. ಈ ಹುಡುಗನ ಅದನ್ನ ಸಾಕ್ಷಿ ಆಧಾರ ಮ್ಯಾಗ ಇವರು ಸದಸ್ಯದ ಫಾರ್ಮ್ ತಗೊಳಕ್ ಹೋದಾಗ ಇವರಿಗೆ ಒಂದು ಎಕ್ಸ್ಟ್ರಾ ಫಾರ್ಮ್ ಕೊಟ್ಟಿವಿ.
ಅಬ್ದುಲ್ ಮಜೀದ್, ಅಬ್ದುಲ್ ಮಜೀದ್.
ಹುದ್ದೆ ಖಾಲಿ ಇತ್ತು. ಆ ಖಾಲಿ ಇದ್ದಂತ ಹುದ್ದೆಗಳಿಗೆ ಒಮ್ಮೆ ನೋಟಿಫಿಕೇಶನ್ ಮಾಡಿದ್ರು. ಮತ್ತೆ ಬೇರೆ ವಿಚಾರದಿಂದ ಏನೈತಲ್ಲ, ಮತ್ತೆ ಎರಡನೇ ನೋಟಿಫಿಕೇಶನ್ ಮಾಡಿದ್ರು. ಇಲ್ಲಿ ಪ್ರಮುಖವಾಗಿ ಬರ್ದಾರ, ಬೇಕಾಗಿದ್ದರೆ ಎರಡನೇ ಕರೆ. ಈ ಹಿಂದೆ ಒಂದು ಕರೆ ಕೊಟ್ಟಿದ್ರು.
ಯಾವ ಪತ್ರಿಕೆ?
ಇದು ಅವರು ಡೈಲಿ ಪೇಪರ್ನಾಗ ಕೊಟ್ಟಾರ ಸರ್. ಇದು ನಮಗೆ ಕಟಿಂಗ್ ಸಿಕ್ಕೈತಿ ನಮ್ಮ ಹತ್ರ.
ಅಲ್ಲ, ಅದಕ್ಕೆ ಪೇಪರ್ ಹೆಸರು? ಪೇಪರ್ ಹೆಸರು?
ಟಿಕೆಟ್ ತೆಗಿತೀವಿ, ನಮ್ಮ ಹತ್ರ ಐತಿ. ಮುಂಬರುವಂತ ದಿನಮಾನಗಳಲ್ಲಿ ಅದು ಕೂಡ ಸ್ಪಷ್ಟ ತೋರಿಸ್ತೀವಿ. ಇದ್ರಾಗ ಎರಡನೇ ಕರೆ ಮಾಡ್ಯಾರ, ಇದ್ರಾಗ ಅವ್ಯವಹಾರ ಮಾಡ್ಯಾರ. ಈ ನಾಲ್ಕು ಹುದ್ದೆಯಲ್ಲಿ DDP ಅವರು ಆದೇಶ ಮಾಡ್ಯಾರ. ಅವರು ಇದಕ್ಕೆ ಏನೈತಲ್ಲ ತನಿಖೆ ಮಾಡ್ರಿ ಅಂತೇಳಿ ವರದಿ ಬರ್ತಾರೆ. ಆಯ್ಕೆ ಮಾಡಿದವರಿಗೆ ಕೈ ಬಿಟ್ಟು ಮತ್ತೊಂದು ಮಾಡಿದ್ರು. ಇಷ್ಟು ವಿಷಯಗಳನ್ನು ನಾವು ನಿಮ್ಮ ಮುಂದೆ ಇಟ್ಟಿವಿ. ಕಬರಸ್ಥಾನದ ವಿಷಯ ಐತಿ ಇದರಲ್ಲಿ. ಮತ್ತು
ಒಟ್ಟಾರೆ ನಿಮ್ಮದು ಬೇಡಿಕೆ ಏನು?
ನಮ್ಮ ಬೇಡಿಕೆ ಏನೈತೆ ಅಂತಂದ್ರೆ, ನಾವು ರಾಜ್ಯ ವಕ್ಫ್ ಮಂಡಳಿ ಆಗ್ರಹ ಮಾಡೋದು ಏನಂತಂದ್ರೆ, ಸಮಗ್ರ ತನಿಖೆ ಆಗಬೇಕು.
ಸಮಗ್ರ ತನಿಖೆ ಆಗಬೇಕು.
ಸಮಗ್ರ ರೀತಿಯಲ್ಲಿ ಏನೈತಲ್ಲ ನಮಗ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕು. ಅಂಜುಮನ್ ಸಂಸ್ಥೆಗೂ ನ್ಯಾಯ. ಸುಮ್ಮನೆ ಯಾರು ಬಂದ್ರು ಅವ್ರಿಗೆ ಫಾರ್ಮ್ ಕೊಟ್ರ ಈ ಹುಡುಗ ಒಂದ್ ಎಕ್ಸ್ಟ್ರಾ ಈಗ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತೀವಿ, ಇವತ್ತು ನಾವು ಹೇಳ್ತೀವಿ, ಇವ್ ನಾವು ಅವ್ರ ವಿರುದ್ಧ ಇಲ್ಲ, ಅವ್ರು ಮಾಡಿದಂತ ಕೆಲಸ ಅದಲ್ಲ, ಅದಕ್ಕೆ ನಾವು ವಿರುದ್ಧ ಮಾಡಬೇಕಾಗ್ತೈತಿ.
ಹೊಡ್ಯಾಕ್ ಹೋಗ್ತಾರ ಅವ್ರಿಗೆ.
ಯಾಕಂದ್ರೆ ಇದು ಯಾರ್ದ ಅಪ್ಪಂದ ಆಸ್ತಿ ಅಲ್ಲ, ಸಮುದಾಯದ ಆಸ್ತಿ ಅಲ್ಲ, ಇದು ಭಿಕ್ಷೆ ಬೇಡಿ ಎತ್ತಂತದ್ದು ಆಸ್ತಿ ಅಲ್ಲಿ. ನೋಡಿದಾಗ ಇವ್ರಿಗೆ ನಾವೇನೈತಲ್ಲ ಮತ ಕೊಟ್ಟು ಅಧಿಕಾರಕ್ಕೆ ತಂದಿಟ್ಟವ್ರು. ಇವ್ರಿಗೆ ಎದ್ರ ಸಲುವಾಗಿ ತಂದಿವ್ರಿ ನಾವು ಸಮುದಾಯದವರು? 25 ಜನ ಅದಾರ. 25 ಜನದಲ್ಲಿ ಎಲ್ಲರೂ ಹಂಗೆ ಇರಂಗಿಲ್ಲ. ನಾವ್ ಯಾಕೆ ಶೋಧನೆ ಕೊಟ್ರೆ ನಾವ್ ಯಾಕೆ ನಿಮಗೆ ಕೇಳ್ತಿದ್ದೀವಿ?
ಆಡಿಟ್ ಆಗಿಲ್ಲ, ಆಡಿಟ್ ಆಗಿಲ್ಲ.
ಮತ್ತೆ ಆಡಿಟ್ ಯಾಕೆ ಮಾಡಿಲ್ಲ? ಆಡಳಿತ ಸಂಸ್ಥೆಯಲ್ಲಿ ಮತ್ತೆ ನೀವು ಯಾವ ಹುದ್ದೆ ಮ್ಯಾಗ ಇದ್ರಿ? ನೀವು ಯಾವ ಲೆವೆಲ್ ಮ್ಯಾಗ ನೀವು ಆಡಳಿತ ಮಾಡಿದ್ರಿ? ನೀವು ಆಡಿಟ ನಿಮಗೆ ಮಾಡಕ್ ಆಗಿಲ್ಲ ಅಂತಂದ್ರ ನೀವು ಎದಕ್ ಮಾಡಿದ್ರಿ ಮತ್ತೆ ಅಧಿಕಾರ?
ಅಧಿಕಾರ ಮಾಡ್ಬೇಕಾಗಿತ್ತಂದ್ರ ಸಂಪೂರ್ಣವಾಗಿ ನೀವು ಆಡಿಟ್ ಮಾಡ್ಬೇಕಾಗಿತ್ತು. ಅವ್ರು 45 ಲಕ್ಷ ರೂಪಾಯಿ ಪೇಮೆಂಟ್ ಬಿದ್ದದಲ್ಲ ಸರ್. ಈಗ ಅವರಿಗೆ ಅಸಿಸ್ಟೆಂಟ್ ಟೀಚರ್ ಅಂತ ಹೇಳಿ ತಗೊಂಡ.
ಜೂನ್ದಾಗ ಆಗೈತ್ರಿ.
ಜೂನ್ದಾಗ ಆಗೈತಿ ಫ್ರೀಜ್ ಅಕೌಂಟ್, ಮೊನ್ನೆ ಜೂನ್ದಾಗ ಆಗೈತೆ.
ಹಾ.
ಈಗ 2 ವರ್ಷ ಆಗಿಲ್ಲ, ಮೊನ್ನೆ ಜೂನ್ದಾಗ ಆಗೈತೆ.
ಜೂನ್ದಾಗ ಆಗೈತೆ.
ಅಲ್ಲ, ಈ ಅವರಿಗೆ ಅಸಿಸ್ಟೆಂಟ್ ಟೀಚರ್ ಅಂತ ಹೇಳಿ ನೇಮಕ.
ಹೆಸರು ಹೇಳ್ರಿ, ಯಾರು?
ಎಡಿ ಗೋಲಂದಾಜ್ ಅಂತ ಹೇಳಿ. ಇಲ್ಲ ಐತಿ ನೋಡಿ. ಅವರಿಗೆ ಬಾಕ ಇದು ಏನಂತಲ್ಲ, ಜಿಲ್ಲಾಧಿಕಾರಿ ವಕ್ಫ್ ಅಧಿಕಾರಿಗಳು ನೇಮಕ ಮಾಡ್ಯಾರ. ಈ ಹಿಂದೆ ಸಮಿತಿಗೆ ಉಪಾಧ್ಯಕ್ಷ.
ಎಡಿ ಗೋಲಂದಾಜ.
ಉಪಾಧ್ಯಕ್ಷರು ಈಗ ಏನಂತಲ್ಲ, ಅಸಿಸ್ಟೆಂಟ್ ಟೀಚರ್ ಆಗಿ
ಹಿಂದಿನ FIR ಕಾಪಿಯಲ್ಲಿ
ಬರೆದು ಕ್ಯಾನ್ಸಲ್ ಮಾಡಿಬಿಟ್ರು ಅವ್ರು.
ಹಾಂ, ಈಗ ಇಡೀ ಒಂದನೇ ಕರೆ.
ಒಮ್ಮೆ ನೋಟಿಫಿಕೇಶನ್ ಇಲ್ಲ, ಅವ್ರ ಸಮಿತಿ ಮುಗ್ದಿಂದ ಏನ್ ಮಾಡ್ತಾರೆ ಇವ್ರು?
ಹಾಂ ಹಾಂ.
ಒಟ್ಟು ಎಷ್ಟು?
ಕೋಟಿ ರೂಪಾಯಿ ಆಗತ್ತೆ.
7-8 ಕೋಟಿ ರೂಪಾಯಿ.
ಇವ್ರ ದಾಖಲಾತಿ ನಿಖರವಾಗಿ ನಮಗ್ ಕೊಟ್ರೆ ಪೂರಾ ಮಾಹಿತಿನೇ ಸಿಗ್ತೈತಿ. ಕೊಡಾಕ ತಯಾರಿಲ್ಲ ಅವ್ರು. ಅವ್ರ ಆಡಳಿತದ ಕ್ಯಾಶ್ ಬುಕ್ ಅನ್ನು ಕೊಡಾಕತ್ತಿಲ್ಲ ಅವ್ರು. ಏನ್ ಮಾಡ್ಯಾರ ಅನ್ನೋದು ಏನು ಒಂದು ಸಂಸ್ಥೆ ನಡೆಸ್ಬೇಕಂದ್ರ ಚೆಕ್ ಮುಖಾಂತರ ಕೊಡ್ಬೇಕಾಗ್ತೈತಿ.
ಈ ಸಮಿತಿ ಪೂರ ಹೆಸರು
ಇವ್ರು ಎಲ್ಲಿ ಅವ್ರ ಆಡಳಿತದ ನಮ್ಗೆ ಮಾಹಿತಿನ ಕೊಡಾಕ್ತಾ ಇರಲಿಲ್ಲ. ಆಡಳಿತ ನಂತರ ಪೂರಾ ಡೀಟೇಲ್ಸ್ಗಳು ಇಲ್ಲ. ಆಗ್ರಹಿಸುವುದೇನಂತಂದ್ರ, ರಾಜ್ಯ ಅಧಿಕಾರಿಗಳಿಗೆ ಆಗ್ರಹಿಸುವುದೇನಂದ್ರ, ನೀವು 15 ದಿವ್ಸಕ್ಕ 15 ದಿವ್ಸಕ್ಕ ಎನ್ರೋಲ್ಮೆಂಟ್ ಆಫೀಸರ್ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಕರೆಕ್ಟ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ರಿ. ಅವ್ರಿಗೆ ಮಾಡಿ ಏನೈತಲ್ಲ, ಸಮಂಜಸ ಮತ್ತು ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸುವ ನಿಟ್ಟಿನಲ್ಲಿ ನಿಮ್ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ನೀವು ಮಾಡಿಲ್ಲ. ಇದರಲ್ಲಿ ನೀವು ಸಂಪೂರ್ಣವಾಗಿ ವೈಫಲ್ಯ ಅದ್ರಿ. ಯಾವುದೇ ರೀತಿ ನೀವು ನ್ಯಾಯ ಅಂತೂ ಕೊಡಕ್ ಸಾಧ್ಯನೇ ಇಲ್ಲ, ಕೊಡಕ್ ಹತ್ತಿನೂ ಇಲ್ಲ. ಈಗ ಹತ್ತಾರು ಬಾರಿ ಅವಧಿ ಮುಗಿದ ಸರ್. 21ಕ್ಕೆ ಚುನಾವಣೆ ಆಗ್ಬೇಕಾಗಿತ್ತು, ಇವತ್ತು 25, ಇಲ್ಲಿವರೆಗೂ ಚುನಾವಣೆ ಆಗಿಲ್ಲ ಸರ್. ಚುನಾವಣೆ ಆಗ್ಲಿಲ್ಲ ಅಂದ್ರೂ ಎಲ್ಲಾನು ಅವರೇ ಮಾಡಕತ್ತ. ಪ್ರತಿಯೊಂದು ಕೂಡ ಮಾಹಿತಿ ಕೊಡಾಕ್ತಾ ಇಲ್ಲ.
ಮತ್ತು ಕೇರ್ ಟೇಕ್
ಜಿಲ್ಲಾ ವಕ್ಫ್ ಅಧಿಕಾರಿಗಳು ಅವ್ರು ಬರಂಗ ಇಲ್ಲ. ಇಲ್ಲಿ ವಾರಕ್ಕೊಮ್ಮೆ ಬರ್ಬೇಕಂತ ಐತದು ಸಿಸ್ಟಮ್. ಒಟ್ಟ ಬರಂಗಿಲ್ಲ ಅವ್ರು. ಈ ಸಂಸ್ಥೆಗೆ ಬರಲ್ರಿ ಸರ್. ಇಲ್ಲಿಂದ ಏನ್ ನಡೀತೈತಲ್ಲ, ಇಲ್ಲಿದ್ದಂತ ಕಲಾರ್ಕ, ಇಲ್ಲಿದ್ದಂತ ಪಿವನ ಅವರೇ ಜಿಲ್ಲಾ ಆಫೀಸ್ಗೆ.
ಮೆಹಬೂಬ್ ನಗರದ ನಿವಾಸಿ ಮಹಮ್ಮದ್ ನಾಗರಾಳ್ ಮಾತನಾಡಿ, ಅಂಜುಮನ್ ಕಮಿಟಿಯ ಅವ್ಯವಹಾರದ ಕುರಿತು ಧ್ವನಿ ಎತ್ತುವವರ ವಿರುದ್ಧ ಹಿಂದಿನ ಆಡಳಿತ ಮಂಡಳಿಯವರು ಹೊಡೆಯಲು ಬರುತ್ತಾರೆ. ಅಂತವರ ಧ್ವನಿ ಅಡಗಿಸಲು ಗುಂಪುಗಳನ್ನು ಕಟ್ಟಿಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಟಾರ್ಗೆಟ್ ಮಾಡಿ ಅವ್ರ ಅಂಗಡಿಗೆ ಹೋಗಿ ಮತ್ತೆ ಇದು ಮಾಡ್ತಾರೆ. ಅದು ಅಂಗಡಿ ಕಿತ್ರಿ, ಅದು ಯಾರು ಕೇಳಿದ್ರು ಅವ್ರಿಗೆ ಅಂತ ಇಂಥ ಶಬ್ದ ಮಾತಾಡ್ತಾರ.
ನೋಡ್ರಿ, ಅವರು ದುರಾಡಳಿತ ಮಾಡ್ಬೇಕು ಅವ್ರದ್ದು ಏನೇನ್ ಮಾಡ್ಯಾರಲ್ಲ, ಅದು ಯಾವ್ದು ಬೈಲಿಗೆ ಬರಬಾರ್ದು.
ಮುನ್ಸಿಪಾಲ್ಟಿ ಕಡೆಲಿಂದ ಮತ್ತೆ ಲೇಬರ್ ಕಳಿಸ್ತಾರೆ. ಮುನ್ಸಿಪಾಲ್ಟಿ ಅಂಜುಮನ್ಗೆ ಏನು ಸಂಬಂಧ ರೀ? ಮುನ್ಸಿಪಾಲ್ಟಿ ಅವ್ರಿಗೆ ಕಳಿಸ್ತಾರ ಅವ್ರ ಅಂಗಡಿಗೆ. ಯಾರು ಯಾಕೆ ಉದ್ದೇಶಪೂರ್ವಕವಾಗಿ ಇದು ಮಾಡ್ತಾರೆ? ಟಾರ್ಗೆಟ್ ಮಾಡುತ್ತಿದ್ರೆ ಎಲ್ಲರಿಗೂ ಮಾಡ್ರಿ, ಒಬ್ರಿಗೆ ಯಾಕೆ ಮಾಡೋದು?
ಅವರಿಂದ ಯಾರೂ ಇಲ್ಲ ಅಂತ ಹೇಳಿ ಮಾಡೋದು. ಇರ್ಲಿ, ಅಧಿಕಾರ ಬಂತಂದ್ರೆ ನಮ್ಮ ಇನ್ಕಮ್ ಹೋಗ್ತೈತಿ. ಅದ್ರ ಸಂಬಂಧ ಅವರು ಅಧಿಕಾರ ನಮ್ಗೆ ಇರಲಿ. ಹಿಂಗಾಗಿ ಇವ್ರು ಜಗಳ ಹಾಕಿಬಿಡೋದು, ಎರಡು ಪಾರ್ಟಿ ಮಾಡಿಬಿಡೋದು. ಈ ಕಡೆ ಎತ್ತ ಎರಿಗೆ ಜಗ್ತು, ಕೋಣ ಕೆರಿಗೆ ಜಗ್ತು. ಹಿಂಗಾಗಿ ಇಲೆಕ್ಷನ್ ಮಾಡಕ್ ಕೊಡೋದಿಲ್ಲ ಇವರು. ಇಲೆಕ್ಷನ್ ಆದ್ರೆ ಇವ್ರಿಗೆ ಲಾಭ ಕಡಿಮೆ ಆಗ್ತೈತಿ.
ಈಗ ಮತದಾರ
ವಕೀಲ ಎಂಎ ಲಿಂಗಸೂರ್ ಮಾತನಾಡಿ, ಅಂಜುಮನ್ ಕಮಿಟಿ ಆಡಳಿತಾಧಿಕಾರಿ ತಬಸ್ಸುಮಾ ಮಹೇಶ ವಾಡ್ಗಿ ಸಂಸ್ಥೆಯ ಮೇಲಿನ ಎಲ್ಲ ಲೆಕ್ಕಪತ್ರಗಳ ಬಗ್ಗೆ ನಿಗಾವಹಿಸದ ಹಿಂದಿನ ಆಡಳಿತ ಮಂಡಳಿ ಅಣತಿಯಂತೆ ನಡೆದುಕೊಳ್ಳುತ್ತಿರುವುದು ಸಾಮಾನ್ಯ ಮುಸ್ಲಿಂ ಜನಾಂಗಕ್ಕೆ ಅನ್ಯಾಯವಾಗುತ್ತಿದೆ. ಮತದಾರರ ಪಟ್ಟಿಯಲ್ಲಿ ಅಕ್ರಮವಾಗಿದ್ದು ಅದರ ಕುರಿತು ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಂಜುಮನ್ ಹಿತರಕ್ಷಣಾ ವೇದಿಕೆ ಮುಖಂಡರಾದ ಯಾಸಿನ್ ಸೋಠೆ, ವಕೀಲ ಎಂಸಿ ಮ್ಯಾಗೇರಿ, ಹುಸೇನ್ ಬಾಷಾ ಹುಣಚಗಿ, ಅಲ್ಲಬಕ್ಷ ಶಿರೋಳ್, ಅಬ್ದುಲ್ ಮಜೀದ್ ಶಿರೋಳ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.